ಹಾಯ್ ಎಲ್ಲರಿಗೂ, welcome back to our Black Mannu Experiments YouTube channel. ಏನಪ್ಪ ಅಂತಂದ್ರೆ ಇವತ್ತಿನ ವಿಡಿಯೋ, ನಾವು ಕಾರ್ ಬೈ ಮಾಡ್ತೀವಿ ಅಂತಂದ್ರೆ ಫಸ್ಟ್ ನಾವು ಏನನ್ನ ಚೆಕ್ ಮಾಡಬೇಕು ಅಂದ್ರೆ ನಾವು ಏನನ್ನ ಆಲೋಚನೆ ಮಾಡಬೇಕು ಅಂದ್ರೆ ಒಂದು ಸರಿಯಾದ ಪ್ಲಾನ್ ಯಾವ ರೀತಿ ಇರ್ಬೇಕಂತ ನಾನು ಇವತ್ತು ನಿಮಗೆ ಒಂದು 5 tips ಮೂಲಕ ನಾನು ನಿಮ್ಗೆ ಹೇಳ್ತೀನಿ. ಲಾಸ್ಟಿಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ, ವಿಡಿಯೋನ ಮಿಸ್ ಮಾಡದೆ ನೋಡ್ರಿ. ನಾವು ಕಾರ್ ತೆಗೆದುಕೊಳ್ತೀವಿ ಅಂತಂದ್ರೆ ಫಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಬಜೆಟ್ ನ ಫಿಕ್ಸ್ ಮಾಡ್ಕೊಳ್ತೀವಿ. ಅಂದ್ರೆ 10 ಲಕ್ಷ ತೆಗೆದುಕೊಳ್ಬೇಕಾ, 15 ಲಕ್ಷ ತೆಗೆದುಕೊಳ್ಬೇಕಾ, 20 ಲಕ್ಷ ತೆಗೆದುಕೊಳ್ಬೇಕಾ, ಇಲ್ಲ 50 ಲಕ್ಷ ತೆಗೆದುಕೊಳ್ಬೇಕಾ ಅಂತೇಳಿ ಬಜೆಟ್ ನ ಆದ್ರೆ ಫಿಕ್ಸ್ ಮಾಡ್ಕೊಳ್ತೀವಿ. ನಾವು ಫಸ್ಟ್ ಪ್ರಾಪರ್ ಆಗಿ ಒಂದು ಬಜೆಟ್ ನ ಫಿಕ್ಸ್ ಮಾಡ್ಕೊಳ್ಬೇಕು. ಅಂದ್ರೆ ಈಗ 10 ಲಕ್ಷದಾದ್ರೆ 10 ಲಕ್ಷದೇ ತೆಗೆದುಕೊಳ್ಳೋಂತ ಫಿಕ್ಸ್ ಆಗಬೇಕು, 15 ಲಕ್ಷದಾದ್ರೆ 15 ಲಕ್ಷದೊಳಗೆ ಯಾವ ಕಾರ್ ಬರ್ತಾವ ಅಂತೇಳಿ ಚೆಕ್ ಮಾಡ್ಕೊಳ್ಬೇಕು. ಇನ್ನೊಂದು ಕಾರ್ ಚೆಕ್ ಮಾಡ್ಬೇಕು ಅಂದ್ರೆ 10 ಲಕ್ಷದೊಳಗಡೆ ಯಾವ ಕಾರ್ನಾದ್ರೆ ಖರೀದಿಸಬಹುದು, 15 ಲಕ್ಷದೊಳಗಡೆ ಆದ್ರೆ ಯಾವ ಕಾರ್ನ ಖರೀದಿಸಬಹುದು. ಅದ್ರ ಮೇಲೆ ಒಂದು ಫುಲ್ ವಿಡಿಯೋ ಬೇಕಂತಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಫುಲ್ ವಿಡಿಯೋ ಮಾಡ್ರಿ ಅಂತ ಹೇಳಿ ನಾನು ಖಂಡಿತ ನಿಮ್ಗೆ ಮಾಡಿ ಹಾಕ್ತೀನಿ. ನಾವು ಯಾವುದೇ ಕಂಪ್ನಿ ಕಾರ್ ತೆಗೆದುಕೊಳ್ಳಿ, ಅದರ ಸರ್ವಿಸ್ ವಿಚಾರ ನಮಗೆ ಗೊತ್ತಿರಬೇಕು. ಅಂದ್ರೆ ಅದನ್ನ ಹೇಗಪ್ಪ ತಿಳಿದುಕೊಳ್ಳೋದಂತಂದ್ರೆ ಯಾವುದೇ ಕಂಪ್ನಿ ಕಾರ್ ತೆಗೆದುಕೊಂಡ್ರು ಕೂಡ ಅಲ್ಲಿ ಸರ್ವಿಸ್ ಪಾಯಿಂಟ್ ಇದ್ದೇ ಇರುತ್ತೆ. ಆ ಸರ್ವಿಸ್ ಪಾಯಿಂಟ್ ಒಳಗೆ ಅವ್ರು ತೋರಿಸಿದ್ದ ಕಸ್ಟಮರ್ ಗಿಂತ ನೀವೇ ಹೋಗಿ ಕೇಳ್ರಿ. ಅಂದ್ರೆ ಇವಾಗ ಯಾರನ್ನ ನೀವು ಇವಾಗ ಒಂದು ಟಾಟಾ ಕಾರ್ನ ಬೈ ಮಾಡ್ಬೇಕಂತ ಇರ್ತೀರ, ಆ ಟಾಟಾ ಕಾರ್ನ ಯಾರಾದ್ರೂ ಫಸ್ಟ್ ಗೆ ಪರ್ಚೇಸ್ ಮಾಡಿದ್ರೆ ಅವ್ರನ್ನ ಕೇಳಿ, ಅಂದ್ರೆ ಸರ್ವಿಸ್ ಹೇಗಿದೆ, ಫಸ್ಟ್ ಸರ್ವಿಸ್ ಚಾರ್ಜ್ ಎಷ್ಟಾಗುತ್ತೆ, ಸೆಕೆಂಡ್ ಸರ್ವಿಸ್ ಚಾರ್ಜ್ ಎಷ್ಟಾಗುತ್ತೆ ಅಂತ ಕೇಳಿ. ಮತ್ತೆ ಇವಾಗ ಏನಾದ್ರೂ ಒಂದ್ ಗಾಡಿಗೆ ಆಕ್ಸಿಡೆಂಟ್ ಆದ್ರೆ ಗಾಡಿ ಪಾರ್ಟ್ಸ್ ಬೇಗ ಸಿಗ್ತಾವ ಅಂತ ಅದನ್ನು ಕೂಡ ಕೇಳ್ರಿ. ನೀವು 10 ಲಕ್ಷದ ಕಾರ್ ತೆಗೆದುಕೊಳ್ತೀರ ಅಂತಂದ್ರೆ ನಿಮ್ಮ ಹತ್ರ 4ರಿಂದ 3 ಲಕ್ಷ ಡೌನ್ ಪೇಮೆಂಟ್ ಕಟ್ಟೋದಕ್ಕಾದ್ರೆ ಅಮೌಂಟ್ ಇರಬೇಕು. ಅದು ಸೇವಿಂಗ್ ಮಾಡಿರೋ ಅಮೌಂಟ್ ಆದ್ರೆ ಒಳ್ಳೇದು. ಯಾಕಂದ್ರೆ ಅದನ್ನು ಸಾಲ ಮಾಡಿ ಮತ್ತೆ ನಾವು ಉಳ್ಕಿದ್ನ ಸಾಲ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ ಅದನ್ನ ತೀರ್ಸೋದು ಕೂಡ. ನನ್ನ ಸಜೆಷನ್ ಏನಂದ್ರೆ ಒಂದು ವರ್ಷಕ್ಕೆ ನೀವು ಎಷ್ಟು ಲಕ್ಷ ದುಡಿಬಹುದು, 10 ಲಕ್ಷ ದುಡಿದ್ರೆ ಒಂದ್ ವರ್ಷಕ್ಕೆ 10 ಲಕ್ಷದ ಕಾರ್ನಾದ್ರೆ ಚೂಸ್ ಮಾಡಿ. ನೀವು 15 ಲಕ್ಷ ದುಡಿದ್ರೆ 15 ಲಕ್ಷ ಕಾರ್ ಆದ್ರೆ ಚೂಸ್ ಮಾಡ್ರಿ. ಯಾಕಂದ್ರೆ ಕಾರ್ ತೆಗೆದುಕೊಂಡ್ ಕೂಡಲೇ ಇವಾಗ 10 ಲಕ್ಷ ಕಾರ್ ಅಂದ್ರೆ 10 ಲಕ್ಷ ಕೊಟ್ಟು ಖರೀದಿ ಮಾಡಿದ ಕೂಡಲೇ ಅಲ್ಲಿಗೆ ಎಲ್ಲ ಮುಗ್ದಂಗೆ ಆಗೋದಿಲ್ಲ. ಯಾಕಂದ್ರೆ ಫ್ಯೂಯಲ್ ಚಾರ್ಜಸ್ ನೋಡ್ಕೊಳ್ಬೇಕು, ಫ್ಯೂಯಲ್ ಇದ್ರೆ ಮಾತ್ರ ಗಾಡಿ ಮುಂದಕ್ಕೆ ಓಡಿಸೋದು, ಮತ್ತೆ ಗಾಡಿ ಮೇಂಟೆನೆನ್ಸ್ ಇರುತ್ತೆ, ಆಯಿಲ್ ಚೇಂಜಸ್ ಇರುತ್ತೆ. ಒಂದು ಸೈಟ್ ಆದ್ರೆ ತೆಗೆದುಕೊಂಡ್ರೆ ನಾವು 10 ಲಕ್ಷ ಇಲ್ಲ ಒಂದ್ ಸೈಟ್ ತೆಗೆದುಕೊಂಡ್ರೆ 15 ಲಕ್ಷ 20 ಲಕ್ಷ ಕೊಟ್ಟು ಒಂದೇ ಸರಿಗೆ ಖರೀದಿ ಮಾಡಿದ್ರೆ ಮುಗೀತು. ಆದ್ರೆ ಇದು ಕಾರ್ ಆ ರೀತಿ ಅಲ್ಲ, ನಮ್ಗೆ ಮೇಂಟೆನೆನ್ಸ್ ಚಾರ್ಜ್ ಬೀಳುತ್ತೆ, ಮತ್ತೆ ಫ್ಯೂಯಲ್ ಚಾರ್ಜಸ್ ಬೀಳುತ್ತೆ, ಮತ್ತೆ ಗಾಡಿ ಸರ್ವಿಸ್ ಚಾರ್ಜಸ್ ಕೂಡ ಬೀಳುತ್ತೆ. ನೀವು ಎಷ್ಟೇ ಕೋಟಿ ಲಕ್ಷ ಕೊಟ್ಟು ಕಾರ್ ತೆಗೆದುಕೊಂಡ್ರು ಕೂಡ ಕಾರ್ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಲ್ಲ, ಡಿಕ್ರೀಸ್ ಆಗುತ್ತೆ. ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆ, ನಾನು ಯಾವ ಕಾರ್ ತಗೊಂಡ್ರು ನಡೆಯುತ್ತೆ ಅಂತ ಅನ್ನೋದಾದ್ರೆ ನೀವು ಯಾವ ಕಾರ್ ಬೇಕಾದ್ರೂ ತೆಗೆದುಕೊಳ್ಳಿ. ಇಲ್ಲ ನಾನು ಸಾಲ ಮಾಡಿ EMI ಮೇಲೆ ಕಾರ್ ತೆಗೆದುಕೊಳ್ತೀನಿ ಅಂತಂದ್ರೆ ಬಜೆಟ್ ಅಲ್ಲಿ ಕಾರ್ ತೆಗೆದುಕೊಳ್ಳಿ. ಕಾರ್ ಏನು ನಿಮಗೆ ದುಡಿಯೋದಿಲ್ಲ, ಕಾರ್ ಏನಾದ್ರು ಬಾಡಿಗೆ ದುಡಿಯೋದಕ್ಕೆ ಬಿಟ್ರೆ ಅಮೌಂಟ್ ಮಾಡುತ್ತೆ, ಇಲ್ಲ ಅಂತಲ್ಲ. ಅದೇ ವೈಟ್ ಬೋರ್ಡ್ ಇಟ್ಕೊಂಡು ಮನೆಯಲ್ಲೇ ಮನೆಗೋಸ್ಕರ ಅಂತಂದ್ರೆ ಅದು ಕಾರ್ ದುಡಿಯೋದಿಲ್ಲ. ಅದು ಎಷ್ಟೇ ನಾವು 10 ಲಕ್ಷ ಕೊಟ್ಟು ಕಾರ್ ತಗೊಂಬಂದಿದ್ರು ಕೂಡ ಒಂದು 5 ವರ್ಷ ಆದ್ಮೇಲೆ ಅದು ಬಹಳ ಡಿಕ್ರೀಸ್ ಆಗುತ್ತೆ ಅಮೌಂಟ್ ಅನ್ನೋದು, ಕಾರಿನ ಪ್ರೈಸ್ ಅನ್ನೋದು ಡಿಕ್ರೀಸ್ ಆಗುತ್ತೆ. ಇವಾಗ ಕಾರ್ EMI ಮೇಲೆ ಮಾಡಿಸ್ತೀವಿ ಅಂದಾಗ ನಾವು ಫೈನಾನ್ಸ್ ಹತ್ರ ಹೋಗ್ತೀವಿ. ಫೈನಾನ್ಸ್ ಹತ್ರ ಹೋದಾಗ ಅತಿ ಬೇಗನೆ ನೀವು ಡಿಸಿಷನ್ ತೆಗೆದುಕೊಳ್ಳಕ್ ಹೋಗ್ಬೇಡಿ. ಏಕಂತಂದ್ರೆ ಅಲ್ಲಿ ಸಿವಿಲ್ ಸ್ಕೋರ್ ನ ಚೆಕ್ ಮಾಡ್ಸೋದಕ್ಕೆ ಹೋಗ್ಬೇಡ್ರಿ. ನೀವು ಒಂದ್ ಕಡೆ ಫಿಕ್ಸ್ ಆಗ್ರಿ. ಒಂದ್ ಕಡೆ ಫಿಕ್ಸ್ ಆದ್ಮೇಲೆ ಅಲ್ಲೇ ಸಿವಿಲ್ ಸ್ಕೋರ್ ಚೆಕ್ ಮಾಡ್ಸ್ರಿ. ಯಾಕಂದ್ರೆ ನೀವು ಒಂದು ಮೂರ್ನಾಲ್ಕು ಕಡೆಗೆ ಹೋಗಿ ಸಿವಿಲ್ ಸ್ಕೋರ್ ಆದ್ರೆ ಚೆಕ್ ಮಾಡಿಸಿದ್ರೆ ನಿಮ್ದು ಏನಾದ್ರು 750 ಸಿವಿಲ್ ಸ್ಕೋರ್ ಇತ್ತಂದ್ರೆ ಅದು ಮೂರ್ನಾಲ್ಕು ಕಡೆ ಚೆಕ್ ಮಾಡಿಸೋದ್ರಿಂದ 730 ಆದ್ರೆ ಸಿವಿಲ್ ಸ್ಕೋರ್ ಆದ್ರೆ ಬರುತ್ತೆ. ಬಟ್ ಆಗ ಸಿವಿಲ್ ಸ್ಕೋರ್ ಅನ್ನೋದು ಕಮ್ಮಿ ಆಗುತ್ತೆ. ಬಟ್ ಒಂದ್ ಕಡೆ ಫಿಕ್ಸ್ ಆಗ್ರಿ, ಇಲ್ಲೇ ನಾನು ಲೋನ್ ತಗೊಳ್ಳೋದು, ಇಲ್ಲೇ ಚೆನ್ನಾಗಿದೆ, ಇಲ್ಲಿ ನಾನು EMI ತೆಗೆದುಕೊಳ್ತೀನಿ ಅಂದಾಗ ಅಲ್ಲೇ ಆದ್ರೆ ಸಿವಿಲ್ ಸ್ಕೋರ್ ಆದ್ರೆ ಚೆಕ್ ಮಾಡಿಸ್ರಿ. ಹಾಗೆ ಇನ್ಸೂರೆನ್ಸ್ ಕೂಡ ಮಾಡಿಸ್ರಿ. ಅಂದ್ರೆ ಇನ್ಸೂರೆನ್ಸ್ ಯಾಕೆ ಅಂದ್ರೆ ಗಾಡಿಗೆ ಆಕ್ಸಿಡೆಂಟ್ ಆದಾಗ ಅಷ್ಟೊಂದು ಅಮೌಂಟ್ ಕೊಟ್ಟು ಮತ್ತೆ ಮಾಡಿಸ್ಬೇಕಂದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ. ಅದಕ್ಕೆ ಇನ್ಸೂರೆನ್ಸ್ ಇದ್ರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡಿ ಗಾಡಿನಾದ್ರೆ ರಿಪೇರಿ ಮಾಡಿಸಬಹುದು. ಪ್ರೀ ಓನರ್ಶಿಪ್ ವೆಹಿಕಲ್, ನಾವು ಏನಾದ್ರೂ ಇವತ್ತು ಗಾಡಿ ತೆಗೆದುಕೊಳ್ತೀವಿ ಅಂತಂದ್ರೆ ಹಿಂದಿನ ದಿನನೇ ಹೋಗಿ ಗಾಡಿನಾದ್ರೆ ಚೆಕ್ ಮಾಡ್ರಿ. ಅಂದ್ರೆ ಕಾರಿಗೆ ಏನಾದ್ರು ಡೆಂಟ್ ಬಿದ್ದಿದ್ದಾವ, ಪೇಂಟಿಂಗ್ ಸರಿ ಆಗಿದೇನಾ ಇಲ್ಲ, ಗಾಡಿ ಅಲ್ಲಿಂದ ಇಂಪೋರ್ಟ್ ಮಾಡ್ಬೇಕಾದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಬಹಳ ಇರ್ತವೆ, ಅದನ್ನು ಕೂಡ ಚೆಕ್ ಮಾಡ್ರಿ. ರೀಸೆಂಟ್ ಆಗಿ ಇಂಡಿಯನ್ ಗೌರ್ಮೆಂಟ್ ಆದ್ರೆ GST ಆದ್ರೆ ಕಮ್ಮಿ ಮಾಡಿದೆ. ಅಂದ್ರೆ 28% ಇಂದ 18% ಗೆ GST ಆದ್ರೆ ಕಮ್ಮಿ ಮಾಡಿದ್ದಾರೆ. ಸ್ವಲ್ಪ ದಿನ ವೇಟ್ ಮಾಡ್ರಿ, ಕಾರ್ನಾದ್ರೆ ಈಗಲೇ ಖರೀದಿಸಕ್ ಹೋಗ್ಬೇಡ್ರಿ, ದೀಪಾವಳಿ ಆದ್ಮೇಲೆ ಖರೀದಿಸ್ರಿ. ನಮಗೆ ಆದ್ರೆ ಎಷ್ಟು ಉಳಿತಾಯ ಆಗುತ್ತಂದ್ರೆ 25,000ದಿಂದ 40,000 ರೂಪಾಯಿ ಆದ್ರೆ ಉಳಿತಾಯ ಆಗುತ್ತೆ ಒಂದು ಕಾರ್ನ ತೆಗೆದುಕೊಂಡ್ರೆ. ನಿಮಗೆ ಕಾರ್ ಬಗ್ಗೆ ಏನಾದ್ರು ಡೌಟ್ ಅನಿಸಿದ್ರೆ, ಇನ್ನ ನಿಮ್ಗೆ ಇನ್ಫಾರ್ಮೇಶನ್ ಏನಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನ ಪಿನ್ ಮಾಡ್ತೀನಿ. ಮತ್ತೆ ಈ ವಿಡಿಯೋನ ಲೈಕ್ ಮಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching.